Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸಚಿವರ ಕಟ್ಟಪ್ಪಣೆ ಮೇರೆಗೆ ಕಾಡ ಹಂಕನಹಳ್ಳಿ ಹಾಲು ಉತ್ಪಾದಕರ ಸಂಘದ ಹಾಲನ್ನು ತೆಗೆದುಕೊಳ್ಳದ ಮನ್ಮುಲ್ ವಿಚಾರದಲ್ಲಿ ರಾಜಕೀಯ ಸಂಘರ್ಷ ಉಂಟಾಗಿ ರಸ್ತೆಗೆ ಹಾಲು ಚೆಲ್ಲಿ ಮಹಿಳೆಯರು ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹೊಟ್ಟೆಗೆ ಸೇರಬೇಕಿದ್ದ ನೂರಾರು ಲೀಟರ್ ಹಾಲು ಮಣ್ಣು ಪಾಲಾಗಿ ಕೃಷಿ ಸಚಿವರ ಕ್ಷೇತ್ರದಲ್ಲೇ ಕೃಷಿಕರ ಬದುಕು ಮೂರಾಬಟ್ಟೆ ಆಗಿರುವ ಘಟನೆ ಕಾಡಹಂಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕಾಡಹಂಕನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಹಾಲನ್ನು ತೆಗೆದುಕೊಳ್ಳದಂತೆ ಸಚಿವ ಚಲುವರಾಯಸ್ವಾಮಿ ಮನ್ಮುಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಅಧಿಕಾರಿಗಳು ಹಾಲನ್ನು ತೆಗೆದುಕೊಳ್ಳುತ್ತಿಲ್ಲ ಹಾಗೂ ಸಹಕಾರ ಸಂಘದ ಎಆರ್ಗೆ ಸೂಚನೆ ನೀಡಿರುವ ಸಚಿವರು ಈ ಹಿಂದೆ ಡೈರಿಯನ್ನು ಅಮಾನತು ಮಾಡಿಸಿದ್ದರು. ಸಚಿವರ ಈ ದ್ವೇಷದಿಂದ ಮನನೊಂದು ರಸ್ತೆಗೆ ಹಾಲು ಸುರಿಯುತ್ತಿದ್ದೇವೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಮಹಿಳೆಯರಿಂದ ಚಲುವರಾಯಸ್ವಾಮಿ ವಿರುದ್ಧ ಆಕ್ರೋಶ.
ನೀವೇನಾರ ಮಾಡ್ಕೊಳ್ಳಿ, ಜನರಿಗೆ ಹೊಟ್ಟೆ ಮೇಲೆ ಹೊಡಿಬೇಡಿ, ನಮ್ಗೆ ಬಿಲ್ ಹಾಕೊಡಿ.
ಇಲ್ಲ ಅನ್ನುವಂತ ಆಕ್ರೋಶವನ್ನ ಇಲ್ಲಿನ ಜನರು ವ್ಯಕ್ತಪಡಿಸ್ತಾ ಇರುವಂತದ್ದು. ನ್ಯಾಯಾಲಯಕ್ಕೆ ಹೋಗಿ ನಾವು ಆದೇಶವನ್ನ ಪಡ್ಕೊಂಡು ಬಂದಿದ್ವಿ, ಮತ್ತೆ ನಾವು ಹಾಲನ್ನ ಶೇಖರಣೆ ಮಾಡಿ ಇಲ್ಲಿಂದ ಮನ್ಮುಲ್ಗೆ ಕಳಿಸ್ಬೇಕಾಗಿತ್ತು. ಆದ್ರೆ ಇಲ್ಲಿ ಅಂದ್ರೆ ಮಂಡ್ಯ ಉಸ್ತುವಾರಿ ಸಚಿವರು ಅಂದ್ರೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು ರಾಜಕೀಯ ದ್ವೇಷದಿಂದ ನಮ್ಮ ಹಾಲನ್ನ ತೆಗೆದುಕೊಂಡು ಹೋದ್ರೆ
ಅಣ್ಣ, ಇದೊಂದೇ ಗ್ರಾಮನ ಇಲ್ಲಿ? ಇದೊಂದೇ ಗ್ರಾಮದ ಹಾಲು?
ಇಲ್ಲ, ಸುತ್ತಮುತ್ತ.
ಹಾಲು ಖರೀದಿಸದ ಹಿನ್ನೆಲೆ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ ಗ್ರಾಮದ ಮಹಿಳೆಯರು,
ತಗೋ ಬರ್ಬೇಡಿ, ನಿಮ್ಮ ಹಾಲು ವಾಪಸ್ ಕೊಡಲ್ಲ ಅಂತ ಕಾಳನಹಳ್ಳಿಯವ್ರಿಗೆ ಯಾರೋ ಫೋನ್ ಮಾಡಿ ಹೇಳವ್ರೆ. ಅವ್ರು ತರ್ಬೇಡಿ ಅಂತ ಹೇಳವ್ರೆ ಸರ್. ಅಧಿಕಾರಿಗಳು ಯಾರೋ ಫೋನ್ ಮಾಡಿ ಹೇಳಿರೋದಕ್ಕೆ ನಮ್ಮನ್ನ ಹಾಲು ತಗೋ ಬರ್ಬೇಡಿ ಅಂಕಳ್ಳಿ ಗ್ರಾಮದವ್ರು ಅಂತ ನಮ್ಗೆ ಹೇಳವ್ರೆ ಸರ್. ನಾವ್ ಇವಾಗ ಹಾಲೆಲ್ಲೂ ಹಾಕಿಲ್ಲ, ಅದಕ್ಕೆ ಮೇಲೆ ಕೂತಿದೀವಿ. ಈ ಟಿವಿ ಚಾನೆಲ್ ಎಲ್ಲ ನೋಡ್ತಾರಲ್ಲ, ಅವರೆಲ್ಲರೂ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಇದು ಸ್ವಾಮಿಗೌಡರ ಕಡೆಯಿಂದಾನೇ ನಮ್ಗೆ ಆಗಿರೋದು, ಅದು ಮೆಂಬರ್ಗಳಿಂದಾನೇ ಮಾಡ್ಸಿರೋದು. ಅದು ಒಂದ್ ಫೋನ್ ಕಾಲಿಂದಾನೇ ನಮ್ಗೆಲ್ಲರಿಗೂ ಇಷ್ಟು ಜನಕ್ಕೆಲ್ಲ ತೊಂದರೆ ಕೊಟ್ಟಿರೋದು. ಇವತ್ತು ನಾವು ನನ್ನ ಮಕ್ಳು ಬೀದಿಗೆ ಬರ್ಬೇಕಂದ್ರೆ ಸ್ವಾಮಿಗೌಡ ಮೆಂಬರು ಅದೇ
ಸಚಿವರೇ ಕಾರಣ.
ಅವರಿಂದಾನೇ ನಮ್ಗೆಲ್ಲ ಈ ತರ ಬಂದಿರೋದು. ಇವತ್ತು ಅವ್ರೇನಾರ ಬಿಲ್ ಹಾಕ್ಲಿಲ್ಲ ಅಂದ್ರೆ ನಾವು ಕಾಯಕ್ಕಾಗಲ್ಲ, ನಾವ್ ಇಲ್ಲಿ ಸಾಯ್ಬೇಕಾಯ್ತದೆ ಸರ್. ಅವರಿಂದ ನಾವು ಸಾಯ್ಬೇಕಾಯ್ತದೆ, ಇವತ್ತು ಇಲ್ಲೇ ಸಾಯ್ಬೇಕಾಯ್ತದೆ.
ಕಾಡಹಂಕನಹಳ್ಳಿ ಗ್ರಾಮದ ಜನರು ಎಂದಿನಂತೆ ಬೆಳಿಗ್ಗೆ ಎದ್ದು ಹಾಲು ಕರೆದು ತಮ್ಮ ಹಾಲನ್ನ ಡೈರಿ ಬಳಿ ತಂದಿದ್ರು. ಆದ್ರೆ ಆ ಹಾಲನ್ನ ಖರೀದಿ ಮಾಡಲು ಮನ್ಮುಲ್ ವಾಹನವೇ ಬರಲಿಲ್ಲ. ಅದ್ಯಾಕಪ್ಪ ಖರೀದಿ ಮಾಡ್ತಿಲ್ಲ ಅಂತ ವಿಚಾರಿಸಿದ್ರೆ ನಿಮ್ಮ ಶಾಸಕರೇ ಖರೀದಿಸದಂತೆ ಸೂಚನೆ ಕೊಟ್ಟಿದ್ದಾರೆ ಅಂತ ಅಧಿಕಾರಿಯೊಬ್ಬ ಮಾಹಿತಿ ನೀಡಿದರಂತೆ.
ಅಲ್ಲಿ ಕಾಳಿನಹಳ್ಳಿಯವ್ರಿಗೆ ನಮ್ಮದು ಅಲ್ಲಿಗೆ ಹಾಲು ಹೋಯ್ತಿತ್ತು ಸರ್. ಅಲ್ಲಿ ಹಾಲು ಹೋಯ್ತಾ ಇದ್ದಾಗ ಅಲ್ಲಿ ಏನು ಹೇಳವ್ರೆ, ಸೂಪರ್ವೈಸರ್ ಫೋನ್ ಮಾಡವ್ರೆ ಅವ್ರಿಗೆ. ಏನಂತ ಫೋನ್ ಮಾಡವ್ರೆ, ಅಂಕನಲ್ಲಿದ್ದು ಹಾಲು ಬೆಳಿಗ್ಗೆಯಿಂದ ಗಾಡಿ ಕಳಿಸ್ಬೇಡ, ಹಾಲು ಹಾಕಿಸ್ಕೋಬೇಡ, ಕ್ಯಾನಲ್ ಇಲ್ಲಿ ಅಳಸ್ಕೊಂಬಂದ್ರು ಹಾಲು ಹಾಕಿಸ್ಕೋಬೇಡ ಅಂತ ಹೇಳಿದಾರಂತೆ ಸರ್ ಅವರು. ಅವಾಗ ಯಾಕೆ ಅಂತ ಪ್ರಶ್ನೆ ಏನೋ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಕೋಬೇಕು.
ಹೀಗಾಗಿ ರೊಚ್ಚಿಗೆದ್ದ ಗ್ರಾಮದ ಜನರು ರಸ್ತೆಗೆ ಹಾಲು ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡೈರಿ ಹಾಲು ಖರೀದಿ ವಿಚಾರದಲ್ಲಿ ರಾಜಕೀಯ, ಹಾಲು ಖರೀದಿಸದಕ್ಕೆ ರಸ್ತೆಗೆ ಹಾಲು ಸುರಿದ ಜನರ ಆಕ್ರೋಶ.
ಹಾಳಾಗೋಯ್ತಾ ಇರೋದು ಮಾಜಿ ಹಾಲಿ ಸಚಿವರು ಇದಕ್ಕೆಲ್ಲ ಕಾರಣ. ಫೋನ್ ಮಾಡೋದು ಫೋನ್ ಮಾಡೋದು ಇದ್ ಮಾಡೋದು ಫೋನ್ ಮಾಡೋದು ಇದ್ ಮಾಡೋದು ಇಲ್ಲೆಲ್ಲ ಸರ್. ಅಲ್ಲೇ ಡೈರಿ ಸೋರ್ತಿತ್ತು, ಅಲ್ಲಿಂದ ತೆಗೆದು ಸುಮ್ಮನೆ ಸಿಂಪಲ್ ಪೂಜೆ ಮಾಡಿ ಒಳಗಿತ್ತು.
ಎಲ್ಲ ಕಂಪ್ಯೂಟರ್ ಎಲ್ಲ ಒಳಗೆ ಪೊಲೀಸ್ನವ್ರು ತಂದು ಈಚೆ ಹಾ, ಎಷ್ಟವ್ರು ನೋಡಿ ಅಲ್ಲಿ.
ಪೊಲೀಸರು ಬಂದು ಕಂಪ್ಯೂಟರ್ ತಂದಲ್ಲಿ ಸರ್ ನೋಡಿ ಸರ್, ಕಂಪ್ಯೂಟರ್ ತಂದಲ್ಲಿ ಎತ್ತಿದ್ದಾರೆ.
ಮಿಷಿನ್ ಎಲ್ಲ ಹೋಗೈತೆ ಸರ್. ತಗೊಂಡೋಗಿ ಆಚೆ
ಬರ್ತಾರೆ ಸರ್ ಎಲ್ಲರೂ. ಡೈರಿ ಓಪನ್ ಮಾಡಿದೀವಿ, ಓಪನ್ ಮಾಡಿ ಬೀಗ ಹಾಕೊಂಡು ಪೊಲೀಸ್ನವರು ಎಲ್ಲ ಹೋಗಿದ್ದಾರೆ. ಏನು ಮಾಡ್ಕೂಡ್ದು ನೀವು ಎಲ್ಲ ಅಂತ ಹೇಳ್ತಾವ್ರೆ ಸರ್.
ಈಗ ಅಲ್ಲಿ ಹಳೆ ಸರ್, ಹಳೆ ಡೈರಿ ಒಳಗಿತ್ತು.
ಹಳೆ ಡೈರಿ ಒಳಗೆ ಎಲ್ಲ ಸೋರ್ತಾ ಇತ್ತು, ಎಲ್ಲ ಮ- ಬಿದ್ದೋಗ್ಬಿಟ್ಟಿದೆ ಸರ್ ಅಲ್ಲಿ. ಅದಕ್ಕೋಸ್ಕರ ನಾವು ಬಿಲ್ಡಿಂಗ್ ಓಪನ್ ಮಾಡಿ ನಾವು ಇಲ್ಲಿ.
ಹಳೆ ಡೈರಿ ಒಳಗಿತ್ತು
ಕೃಷಿ ಸಚಿವರ ವಿರುದ್ಧ ರೊಚ್ಚಿಗೆದ್ದ ಸ್ವಕ್ಷೇತ್ರ ಜನರು. ಒಂದ್ ಕಡೆ ರಸ್ತೆಗೆ ಹಾಲು ಸುರಿದು ಆಕ್ರೋಶ ಹೊರ ಹಾಕ್ತಿರೋ ಮಹಿಳೆಯರು, ಮತ್ತೊಂದ್ ಕಡೆ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಹಿಡಿ ಶಾಪ ಹಾಕ್ತಿರುವ ಗ್ರಾಮಸ್ಥರು. ಇಂಥದ್ದೊಂದು ದೃಶ್ಯ ಕಂಡು ಬಂದಿದ್ದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕಾಡಹಂಕನಹಳ್ಳಿ ಗ್ರಾಮದಲ್ಲಿ. ಎರಡು ತಿಂಗಳ ಹಿಂದೆ ಸರಿಯಾದ ರೀತಿ ಡೈರಿ ನಿರ್ವಹಣೆ ಮಾಡಿಲ್ಲ ಎಂಬ ಕಾರಣ ಕೊಟ್ಟು ಈ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಅಧಿಕಾರಿಗಳು ಸೂಪರ್ ಸೀಡ್ ಮಾಡಿದ್ದರಂತೆ. ಇದಾದ ಬಳಿಕ ಡೈರಿಯ ಸದಸ್ಯರು ಪ್ರತ್ಯೇಕವಾಗಿ ನ್ಯಾಯಾಲಯದ ಮೆಟ್ಟಿಲು ಏರಿದ್ದಾರೆ. ಇತ್ತೀಚೆಗೆ ನ್ಯಾಯಾಲಯ ಯಾವುದೇ ಲೋಪವಾಗಿಲ್ಲ ಎಂದು ಆದೇಶ ನೀಡೋದ್ರ ಜೊತೆಗೆ ಮತ್ತೆ ಹಳೆ ಆಡಳಿತ ಮಂಡಳಿಯನ್ನೇ ಮುಂದುವರಿಸುವಂತೆ ಸೂಚನೆ ನೀಡಿತ್ತು. ಹೀಗಾಗಿ ಅದರಂತೆ ಹಳೆ ಆಡಳಿತ ಮಂಡಳಿಯು ಗ್ರಾಮದಲ್ಲಿ ನೂತನ ಕಟ್ಟಡವೊಂದನ್ನು ನಿರ್ಮಿಸಿ ಮತ್ತೆ ತನ್ನ ಕಾರ್ಯ ಚಟುವಟಿಕೆ ಆರಂಭಿಸಿದೆ. ಆದರೆ ನೂತನ ಕಟ್ಟಡ ಉದ್ಘಾಟನೆಗೆ ಸಚಿವ ಚೆಲುವರಾಯಸ್ವಾಮಿಯವರನ್ನ ಕರೆದಿಲ್ಲ ಎಂಬ ಕಾರಣಕ್ಕೆ ಸಚಿವರು ನಮ್ಮ ಹಾಲನ್ನ ಖರೀದಿಸದಂತೆ ಮನ್ಮುಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಎಂದು ಗ್ರಾಮದ ಮಹಿಳೆಯರು ಆರೋಪ ಮಾಡಿದರು.
ಓಪನ್ ನಿನ್ನೆ ಎಲ್ಲ ಪೂಜೆ ಮಾಡಿದ್ವಿ ಸರ್. ಇಲ್ಲೇಯ ಅಲ್ಲಿ ನಮಗೆ ಒಂದು ಚೀಲ ಸಿಗ್ತಾ ಇಲ್ಲ, ಒಂದು ಇಲಿ ಎಲ್ಲ ತೋರ್ತವೆ, ಮಳೆ ಬಂದ್ರೆ ನಿಂತ್ಕೊಳ್ಳೋ ಜಾಗ ಇಲ್ಲ ಸರ್. ಸುಮ್ಮನೆ ಸಂಘದಿಂದ ಅಲ್ಲಿಗೆ ಒಂದೂವರೆ ಸಾವಿರ ಎರಡು ಸಾವಿರ ಬಾಡಿಗೆ ಕಟ್ಬೇಕು ಸರ್. ಡೈರಿ ಕಟ್ಟಿದ್ದು ಸರ್, ಏನಕ್ಕೆ ನಾವು ಸುಮ್ಮನೆ ಹಂಗೆ ಬಿಡ್ಬೇಕು? ಎರಡು ತಿಂಗಳಿಂದ ಓಪನ್ ಆಗಬೇಕಾಯ್ತು. ಸ್ವಾಮಿಗಳ ಕಡೆಯಿಂದ ಅದನ್ನು ತಕರಾರು ಮಾಡಿ ಇದನ್ನು ತಕರಾರು ಮಾಡಿ ಎ ಆರ್ ಸೂಪರ್ವೈಸರ್ಗೆ ನಾಲ್ಕು ಸಲ ಮೀಟಿಂಗ್ ಮಾಡಕ್ಕೆ ಬರ್ಬೇಕಾದ್ರು ದಿನ ಒಂದೊಂದು ಕಾರಣ. ನಾನೊಂದು ದಿನ ಅಡ್ಮಿಟ್ ಆಗಿದ್ದೀನಿ, ನಾನು ಎರಡೊಂದು ಅಡ್ಮಿಟ್ ಆಗಿದ್ರೆ ಅವ್ನು ಹೋಗ್ದಂಗೆ ಮಾಡ್ಬಿಡೋದು ಸರ್. ಅಲ್ಲಿಂದ ಡೈರಿ ಓಪನ್ ಇಲ್ಲ. ನಾವು ಮಳೆ ನಿಂತ್ಕೊಂಡು ಜನಗಳು ಇಕ್ಕಟ್ಟು ಹೋಗಿ ನೋಡಿ ಸರ್. ನಮಗೆ ಡೈರಿ ನೆನೆ ನೆನೆ ಪೂಜೆ ಮಾಡಿ ಮಡಗಲ್ಲ ಅಂತ ಹೋದ್ರೆ ಸೂಪರ್ ಸೂಪರ್ ಸೀಡ್ ಮಾಡ್ಯಾರ ಸರ್. ಇನ್ನು ಆರು ತಿಂಗಳು ನಾವು ಡೈರಿ ಹೋಗ್ದಂಗ್ ಮಾಡ್ಬಿಟ್ಟ ಸರ್. ಡೈರಿ ಕಟ್ಟೋದು ಆರು ತಿಂಗಳು ಯಾಕೆ ಸರ್ ಸಂಘದಿಂದ ಬಾಡಿಗೆ ಕಟ್ಬೇಕು ಸರ್ ಅವ್ರಿಗೆ, ಬೇರೆಯವ್ರಿಗೆ? ನಾವು ಸಿಂಪಲ್ ಪೂಜೆ ಮಾಡ್ಬಿಟ್ಟು ಇಲ್ಲಿ ಮಾಡೋಣ ಅಂದ್ಬಿಟ್ಟು ಸಂಘದವರೆಲ್ಲ ಉತ್ಪಾದಕರು ಮಾತಾಡ್ಕೊಂಡು ಸರ್ ಪೂಜೆ ಮಾಡಿ ಹಾಲು ಹರ್ಸ್ಕೊಳಕ್ ಮಾಡಿದ್ರು ಸರ್. ಅದಕ್ಕೆ ಕೀರ್ತ ಮಾಡಿ ಜಗಳಾಡಿ ನಮ್ಮ ಕಡೆ ರೋಡಿಸಮ್ ಮಾಡಿ ಆ ಕಡೆಯವರು ಒಬ್ರು ಹೊಡ್ಬಿಟ್ಟು ರಕ್ತ ಹರ್ಸರ್ ಸರ್. ನೆನೆ ಅವ್ರು ಸಾಯಿಸ್ಬೇಕಾ ಸರ್, ರೋಡಿಸಮ್ ಮಾಡ್ಸರ್ ಸರ್ ನಿನ್ನೆ ಅವರು. ನಾವ್ ಎಲ್ಗೋಗ್ಬೇಕು ಸರ್ ಇವಾಗ? ನಾವು ಮಕ್ಕಳುಗಳೆಲ್ಲ ಇದ್ರಿಂದಲೇ ಮಾಡ್ಯಾರ ಸರ್. ನಾವು ಹೆಂಗಸ್ರುಗಳು ಕಾಳಿನೆಲ್ಲ ಐದು ಕಿಲೋಮೀಟರ್ ಸರ್ ನಾವು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.